Hi friends, welcome to Kannada moral stories. ಹೊರಗೆ ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆ. ಅಲ್ಲಿ ಒಂದು ಸಣ್ಣ ಮನೆಯಲ್ಲಿ ಒಬ್ಬ ಹುಡುಗಿ ಕುಳಿತಿದ್ದಳು. ಅವಳ ಹೆಸರು ಸಂಗೀತ. ಆಕೆಯ ವಯಸ್ಸು ಸುಮಾರು ಇಪ್ಪತ್ತೆರಡು ವರ್ಷ ಇರಬಹುದು. ನೋಡಲು ತುಂಬಾ ಸುಂದರವಾಗಿದ್ದಳು. ಒಂದು ಸಮಯದಲ್ಲಿ ಶಾಲಾ ಕಾಲೇಜಿನಲ್ಲಿ ಅವಳೇ ಮೊದಲ ಸ್ಥಾನದಲ್ಲಿ ಬರ್ತಾ ಇದ್ಲು. ಜೀವನದಲ್ಲಿ ತುಂಬಾ ಕನಸುಗಳನ್ನು ಹೊತ್ತು ಸಂತೋಷದಿಂದ ಜೀವಿಸುತ್ತಿದ್ದ ಹೆಣ್ಣು ಮಗಳು ಸಂಗೀತ. ಆದರೆ ಈಗ ಅವಳ ಕಣ್ಣುಗಳಲ್ಲಿ ಯಾವುದೇ ಸಂತೋಷವಿರಲಿಲ್ಲ. ಅವಳ ಕಣ್ಣುಗಳಲ್ಲಿ ಯಾವುದೇ ಆಸೆ, ಕನಸುಗಳು ಸಹ ಇರಲಿಲ್ಲ. ಅವಳ ಕೈ ಕಾಲುಗಳು ನಡುಗುತ್ತಿದ್ದವು. ಅವಳ ಮುಖದಲ್ಲಿ ಯಾವುದೋ ಭಯ, ಸಂಕೋಚ ಮತ್ತು ಚಿಂತೆ ಎದ್ದು ಕಾಣುತ್ತಿತ್ತು. ತುಂಬಾ ಸುಂದರವಾಗಿ ರೆಡಿಯಾಗಿದ್ದಂತಹ ಸಂಗೀತ ತುಂಬಾ ದುಃಖದಲ್ಲಿ ಕಾಣಿಸುತ್ತಿದ್ದಳು. ಸಂಗೀತಾಳ ಮನಸ್ಸಿನಲ್ಲಿ ಒಂದೇ ಒಂದು ಪ್ರಶ್ನೆ ಮೂಡುತ್ತಿತ್ತು. ನಾನು ಏನು ತಪ್ಪು ಮಾಡಿದೆ? ನಾನು ಈ ಕೆಲಸವನ್ನು ಯಾಕೆ ಮಾಡಬೇಕಾಯಿತು? ನನಗೆ ಜೀವನ ನಡೆಸಲು ತುಂಬಾ ಕೆಲಸಗಳು ಸಿಗುತ್ತವೆ ತಾನೆ ಎಂದು ಸಂಗೀತ ಆಲೋಚಿಸುತ್ತಿದ್ಲು. ಆದರೆ ಆ ಪ್ರಶ್ನೆಗೆ ಉತ್ತರ ಸಂಗೀತಾಳ ಬಳಿ ಇರಲಿಲ್ಲ. ಸಂಗೀತ ಸೈಲೆಂಟ್ ಆಗಿ ಮಂಚದ ಮೇಲೆ ಕುಳಿತುಕೊಂಡಿದ್ಲು. ಸ್ವಲ್ಪ ಸಮಯದ ನಂತರ ಆ ಮನೆಯ ಬಳಿ ಒಂದು ಕಾರು ಬಂದು ನಿಲ್ಲುತ್ತೆ. ಆ ಮನೆಯ ಒಳಗೆ ನಾಲ್ಕು ಜನ ಗಂಡಸರು ಪ್ರವೇಶಿಸುತ್ತಾರೆ. ಅವರ ಕಣ್ಣುಗಳಲ್ಲಿ ಒಂದೇ ಒಂದು ಆಸೆ ಕಾಣುತ್ತಿತ್ತು. ಕೈಯಲ್ಲಿ ತುಂಬಾ ದುಡ್ಡು ಹಿಡಿದುಕೊಂಡಿದ್ರು. ಮದ್ಯಪಾನ ಮಾಡುತ್ತಾ ಅವರು ಹಾಲಿನಲ್ಲಿ ಕುಳಿತು ಮಾತನಾಡ್ತಾ ಇದ್ರು. ಅವನ್ಯಾಕೋ ಇನ್ನೂ ಬಂದಿಲ್ಲ, ಅವನು ಬಂದಿದ್ರೆ ಚೆನ್ನಾಗಿರ್ತಾ ಇತ್ತು. ಅವರಿಗೆ ಇದು ಕೇವಲ ಅವರ ಆಸೆ ತೀರಿಸಿಕೊಳ್ಳುವ ಸ್ಥಳವಾಗಿತ್ತಷ್ಟೇ. ಅವರಿಗೆ ಇಲ್ಲಿ ಸುಖ ಸಿಗ್ತಾ ಇತ್ತು. ಸಂಗೀತ ಈಗ ಅವರ ಕಣ್ಣ ಮುಂದೆ ಕುಳಿತುಕೊಂಡಿದ್ಲು, ತಲೆ ಬಗ್ಗಿಸಿಕೊಂಡು. ಅವಳಿಗೆ ತುಂಬಾ ಭಯವಾಗ್ತಿತ್ತು. ಅವಳ ಕೈ ಕಾಲುಗಳು ನಡುಗ್ತಾ ಇದ್ವು. ಸಂಗೀತಳನ್ನು ಅವರು ಕೇವಲ ಭೋಗದ ವಸ್ತುವಾಗಿ ಮಾತ್ರ ನೋಡ್ತಾ ಇದ್ರು. ಸ್ವಲ್ಪ ಸಮಯದ ನಂತರ ಸಂಗೀತ ಕುಳಿತಿರುವ ರೂಮಿನ ಬಾಗಿಲನ್ನು ಇನ್ನೊಬ್ಬ ತೆರೆಯುತ್ತಾನೆ. ಅವನು ಒಳಗೆ ಕಾಲಿಡುತ್ತಿದ್ದ ಹಾಗೆ ಅವನ ಕಣ್ಣುಗಳಲ್ಲಿ ಕೋಪ ಮತ್ತು ಆಕ್ರೋಶವಿತ್ತು. ಅವನ ಮುಖದಲ್ಲಿ ಗಂಭೀರ್ಯತೆ ಇತ್ತು. ಕಣ್ಣ ಮುಂದಿನ ದೃಶ್ಯವನ್ನು ನೋಡಿ ಅವನು ಒಮ್ಮೆಗೆ ಜೋರಾಗಿ ಕಿರಿಚಿಕೊಂಡ. ಅಯ್ಯೋ ದೇವರೇ, ಇದೆಲ್ಲ ಏನು ಅಂತ. ಅವನ ಕೂಗನ್ನು ಕೇಳಿ ಅವನ ಸ್ನೇಹಿತರೆಲ್ಲರೂ ರೂಮಿನ ಒಳಗೆ ಓಡಿ ಬಂದರು. ಸಂಗೀತ ಅವಳಲ್ಲಿ ಯಾವುದೇ ಚಲನೆ ಇರಲಿಲ್ಲ. ಅವಳ ಜೀವಂತ ಶವದ ರೀತಿ ಆ ಮಂಚದ ಮೇಲೆ ಬಿದ್ದಿದ್ಲು. ಇದನ್ನು ಕಂಡ ರವಿಗೆ ತುಂಬಾ ಶಾಕ್ ಆಗಿತ್ತು. ಅವನ ಹೃದಯದಲ್ಲಿ ಏನೋ ಒಂದು ರೀತಿಯ ಗಾಬರಿ ಮತ್ತು ನೋವುಂಟಾಗಿತ್ತು. ಅವನು ತುಂಬಾ ಗಾಬರಿಯಿಂದ ಅಯೋಮಯದಿಂದ ಕೇಳಿದ, ಈಕೆ ಇಲ್ಲಿ ಹೇಗೆ ಬಂದಳು ಅಂತ. ಜೊತೆಯಲ್ಲಿ ಇದ್ದ ಸ್ನೇಹಿತರು ಆಶ್ಚರ್ಯದಿಂದ ಕೇಳಿದ್ರು, ರವಿ, ನಿನಗೆ ಇವಳು ಗೊತ್ತಾ? ಒಂದು ಕ್ಷಣ ಆ ರೂಮಿನಲ್ಲಿ ಮೌನ ಆವರಿಸಿತ್ತು. ರವಿ ಈಗ ತಲೆ ತಗ್ಗಿಸಿಕೊಂಡು ನಿಧಾನವಾಗಿ ತಲೆ ಆಡಿಸಿದ. ಹೌದು, ನನಗೆ ಇವಳು ಗೊತ್ತು ಅಂತ. ಆ ಹುಡುಗಿಯ ಹೆಸರು ಸಂಗೀತ. ಇವಳು ತುಂಬಾ ಬುದ್ಧಿವಂತೆ. ವಿದ್ಯೆಯಲ್ಲಿ ಯಾವಾಗಲೂ ಮುಂದಿದ್ಲು. ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಎನ್ನುವ ಹಠ ಮತ್ತು ಕನಸುಗಳನ್ನು ಹೊಂದಿದ್ಲು. ಆದರೆ ಈ ರೀತಿಯ ಪರಿಸ್ಥಿತಿಯಲ್ಲಿ ನಾನು ಇವಳನ್ನು ಹೀಗೆ ನೋಡುತ್ತೇನೆ ಎಂದು ಜೀವನದಲ್ಲಿ ಎಂದೂ ಊಹಿಸಿರಲಿಲ್ಲ.
ರವಿಯ ಮಾತುಗಳನ್ನು ಕೇಳಿದ ಸ್ನೇಹಿತರ ಮನಸ್ಥಿತಿ ಮತ್ತು ಅಲ್ಲಿನ ಪರಿಸ್ಥಿತಿ ಪೂರ್ತಿ ಬದಲಾಗಿ ಹೋಯಿತು. ರವಿ ಸಂಗೀತಾಳ ಬಳಿ ಬಂದು ಕೋಪದಿಂದ ಕೇಳಿದ, ಸಂಗೀತ, ನೀನಿಲ್ಲಿ ಏನ್ ಮಾಡ್ತಾ ಇದೀಯಾ? ನಿನ್ನ ಜೀವನವನ್ನು ನಿನ್ನ ಕೈಯಾರೆ ನೀನೇ ಹಾಳು ಮಾಡ್ಕೊಂಡಿದೀಯಾ. ಕೆಲಸಗಳು ಸಿಗದಿದ್ರೆ ಏನಾಯ್ತು? ನಿನಗೆ ಬಡತನ ಇರಬಹುದು, ಆದ್ರೆ ಜೀವನದಲ್ಲಿ ಇದೊಂದೇ ಕೆಲಸವೇ ದಾರಿ ಅಂದುಕೊಂಡಿರುವುದು ಮಾತ್ರ ತುಂಬಾ ದೊಡ್ಡ ತಪ್ಪು. ಮಾಡ್ಬೇಕು ಅಂದುಕೊಂಡ್ರೆ ಎಷ್ಟೋ ಕೆಲಸಗಳು ಸಿಕ್ಕೇ ಸಿಗ್ತವೆ. ಸ್ವಲ್ಪ ಬುದ್ಧಿ ಉಪಯೋಗಿಸಿದ್ರೆ ನಿನಗೆ ಮಾಡುವಂತಹ ಕೆಲಸಗಳನ್ನು ನೀನೇ ಸೃಷ್ಟಿಸಿಕೊಳ್ಳಬಹುದಾಗಿತ್ತು ಕೂಡ. ಇದೆಲ್ಲವೂ ನಿನ್ನ ತಪ್ಪು. ನಿನ್ನ ಕೈಯಾರೆ ಎಷ್ಟು ದೊಡ್ಡ ತಪ್ಪನ್ನು ಮಾಡಿದೆ ಎಂದು ಹೇಳುತ್ತಾ ಸಂಗೀತಾಳನ್ನು ಎಬ್ಬಿಸಲು ನೋಡಿದ. ಆದ್ರೆ ಸಂಗೀತಾಳಿಂದ ಯಾವುದೇ ಉತ್ತರವಿರಲಿಲ್ಲ. ಅವಳ ಹೃದಯ ನಿಂತಂತಾಗಿತ್ತು. ರವಿಯ ಮಾತುಗಳಿಗೆ ಅವಳ ಕಣ್ಣಿಂದ ಕಣ್ಣೀರು ಧಾರಾಕಾರವಾಗಿ ಸುರಿತಾ ಇತ್ತು. ಆಗ ಸಂಗೀತ ಹೇಳಿದ್ಲು, ನನಗೆ ಈ ಪ್ರಪಂಚದಲ್ಲಿ ನನ್ನವರು ಎನ್ನುವವರು ಯಾರೂ ಇಲ್ಲ. ಈ ಸಮಾಜ ನನ್ನನ್ನು ಒಪ್ಪಿಕೊಳ್ಳಲಿಲ್ಲ. ಹಸಿವು ಮತ್ತು ಮೋಸ ನನ್ನನ್ನು ಈ ದಾರಿಗೆ ತಳ್ಳಿತು. ನನಗೂ ಕೂಡ ಈ ಕೆಲಸ ಮಾಡಲು ಇಷ್ಟವಿಲ್ಲ. ಆದ್ರೆ ನನ್ನ ಮುಂದೆ ಬೇರೆ ಯಾವುದೇ ದಾರಿ ಕಾಣಿಸ್ಲಿಲ್ಲ ಎಂದು ಸಂಗೀತ ಕಣ್ಣೀರಿನಿಂದಲೇ ಅಳ್ತಾ ಹೇಳಿದ್ಲು. ಸ್ವಲ್ಪ ಸಮಯದ ನಂತರ, ನಾನು ಮಾಡಿದ್ದು ತಪ್ಪು ಎಂದು ಹೇಳ್ತಾ ಇದ್ದೀರಾ, ಆದ್ರೆ ನೀವು ಇಲ್ಲಿ ಎತಕ್ಕಾಗಿ ಬಂದಿದ್ದೀರಾ? ನೀವು ನಿಜವಾಗಿಯೂ ವಿಭಿನ್ನವಾಗಿ ಯೋಚಿಸುವವರಾದ್ರೆ, ತುಂಬಾ ಒಳ್ಳೆಯವರಾಗಿದ್ರೆ ಈ ರೂಮಿನೊಳಗೆ ಹೇಗೆ ಬಂದ್ರಿ? ಹಸಿವು, ಬಡತನ ಮತ್ತು ಅವಶ್ಯಕತೆಯಿಂದ ನಾನು ಇಲ್ಲಿಗೆ ಬರಬೇಕಾಯಿತು. ಆದ್ರೆ ನಿನ್ನ ತಪ್ಪು ಏನು? ನೀನು ಬಂದಿದ್ದು ಸಂತೋಷಕ್ಕಾಗಿಯೇ ಅಲ್ಲವೇ? ಸಂಗೀತಾಳ ಮಾತುಗಳನ್ನು ಕೇಳಿದ ರವಿಯ ಹೃದಯವನ್ನು ಯಾರೋ ತಿವಿದಂತಾಗಿತ್ತು. ಹೌದು, ನೀನು ಹೇಳುತ್ತಿರುವುದು ಸತ್ಯ. ನಾನು ಕೂಡ ತಪ್ಪು ಮಾಡಿಬಿಟ್ಟೆ. ನಾನು ನಿನ್ನನ್ನು ತಪ್ಪು ಎಂದು ಹೇಳುವ ಅಧಿಕಾರ ನನಗಿಲ್ಲ. ಆದರೆ ನನ್ನ ತಪ್ಪನ್ನು ನಾನು ತಿದ್ದಿಕೊಳ್ಳುತ್ತೇನೆ. ಅವನ ಮಾತುಗಳು ಕಠಿಣವಾಗಿಯೇ ಇದ್ದರೂ ಅವನ ಹೃದಯ ತುಂಬಾ ನೋವಿನಿಂದ ಕೂಡಿತ್ತು. ಹಸಿವಿನ ಮುಂದೆ ತಲೆ ಬಗ್ಗಬಹುದು ಸಂಗೀತ, ಆದರೆ ಗೌರವವನ್ನು ಎಂದು ಬಿಟ್ಟುಕೊಡುವುದು ತಪ್ಪು. ಆದ್ದರಿಂದ ನೀನು ಮಾಡಿದ್ದು ತಪ್ಪಾದ ಕೆಲಸ, ನಾನು ಮಾಡಿದ್ದು ಕೂಡ ತಪ್ಪಾದ ಕೆಲಸವೇ. ಅದನ್ನು ನಾವಿಬ್ಬರೂ ಕೂಡ ಒಪ್ಪಿಕೊಳ್ಳಲೇಬೇಕು. ಆದರೆ ಮಾಡಿದ ತಪ್ಪನ್ನು ತಿದ್ದಿಕೊಳ್ಳುವ ಅವಕಾಶ ಎಲ್ಲರಿಗೂ ಸಿಗಬೇಕು. ನಾನು ನಿನ್ನ ತಪ್ಪಿಗೆ ಶಿಕ್ಷೆಯನ್ನು ವಿಧಿಸುವುದಿಲ್ಲ, ಬದಲಾಗಿ ನಿನಗೆ ಒಂದು ಹೊಸ ದಾರಿಯನ್ನು ತೋರಿಸುತ್ತೇನೆ ಎಂದು ಹೇಳಿದ. ಸೈಲೆಂಟ್ ಆಗಿ ನಿಂತಿದ್ದ ಸ್ನೇಹಿತರಲ್ಲಿ ಒಬ್ಬ ಹೇಳಿದ, ನಾವು ದುಡ್ಡಿಗಾಗಿ ಸಂತೋಷಕ್ಕಾಗಿ ಇಲ್ಲಿಗೆ ಬಂದಿದ್ದೇವೆ. ದುಡ್ಡನ್ನು ಕೊಟ್ಟು ಸಂತೋಷವನ್ನು ಅನುಭವಿಸಲು ನಾವು ಇಲ್ಲಿ ಬಂದಿದ್ದೇವೆ. ಆದರೆ ಈಗ ಇದೆಲ್ಲವನ್ನು ಕೇಳಿದಾಗ ಮನಸ್ಸಿಗೆ ತುಂಬಾ ದುಃಖವಾಗ್ತಾ ಇದೆ. ಇದು ಕೇವಲ ಆಟವಲ್ಲ, ಕೇವಲ ನಮ್ಮ ಸಂತೋಷದಲ್ಲ, ಇದು ಒಬ್ಬ ಮನುಷ್ಯನ ಜೀವನ. ನಾವು ಮಾಡಿದ್ದು ತಪ್ಪು, I am sorry ಎಂದು ಆತ ಹೇಳಿದ. ಜೊತೆಯಲ್ಲಿದ್ದ ಸ್ನೇಹಿತರು ಕೂಡ ನಾಚಿಕೆಯಿಂದ ತಲೆ ತಗ್ಗಿಸಿದರು. ಇನ್ನೊಮ್ಮೆ ಈ ರೀತಿಯಾದ ಸ್ಥಳಗಳಿಗೆ ನಾವು ಯಾವತ್ತಿಗೂ ಬರಬಾರದು ಎಂದು ತಲೆ ಬಗ್ಗಿಸಿಕೊಂಡರು. ಈ ವಿಷಯ ಹೊರಹೋದರೆ ಆ ಹೆಣ್ಣಿಗೆ ಎಷ್ಟು ಅವಮಾನವಾಗಬಹುದು, ನಮಗೂ ಕೂಡ ಎಷ್ಟೊಂದು ತೊಂದರೆಯಾಗುತ್ತದೆ ಎನ್ನುವ ಸತ್ಯ ಅವರಿಗೆ ಈಗ ಅರಿವಾಗಿತ್ತು.
ರವಿ ಸಂಗೀತಾಳ ಬಳಿ ಬಂದು ಹೇಳಿದ, ನೀನು ಇಲ್ಲೇ ಇದ್ದರೆ ನಿನ್ನ ಜೀವನ ಇಲ್ಲಿಗೆ ಮುಗಿದು ಹೋಗುತ್ತದೆ. ನೀನು ಇಲ್ಲಿಂದ ಹೊರಗೆ ಬಂದು ಹೊಸ ಜೀವನವನ್ನು ಶುರು ಮಾಡಬೇಕು. ನನಗೆ ಗೊತ್ತಿರುವ ಒಳ್ಳೆಯ ಕಡೆ ನಿನಗೆ ಕೆಲಸವನ್ನು ಕೊಡಿಸುತ್ತೇನೆ. ನೀನು ಇವೆಲ್ಲವನ್ನು ಮರೆತು ಹೊಸ ಜೀವನವನ್ನು ಶುರು ಮಾಡು. ನಿನಗೆ ಬೆನ್ನೆಲುಬಾಗಿ ನಾನು ನಿಂತಿದ್ದೇನೆ. ನೀನು ಮುಂದೆ ಯಾವತ್ತೂ ಈ ದಾರಿಯಲ್ಲಿ ಮರಳಿ ಬರಬಾರದು ಎಂದು ಅವರೆಲ್ಲರೂ ಸಂಗೀತಾಳಿಗೆ ಹೇಳಿದರು. ಸಂಗೀತ ಎಲ್ಲರ ಮುಂದೆ ಕೈ ಜೋಡಿಸಿ ಕೃತಜ್ಞತೆಯನ್ನು ಹೇಳಿದ್ಲು. ನನ್ನ ದುಃಖವನ್ನು ಕೇಳುವವರು ಯಾರೂ ಇಲ್ಲ ಎಂದು ಯಾವಾಗಲೂ ನಾನು ದುಃಖ ಪಡ್ತಾ ಇದ್ದೆ. ಈ ಪ್ರಪಂಚದಲ್ಲಿ ನನ್ನ ನೋವನ್ನು ಅರ್ಥ ಮಾಡಿಕೊಳ್ಳುವವರು ಕೂಡ ಯಾರಾದರೂ ಸಿಗಬಹುದು ಎಂದು ನಾನು ಯಾವತ್ತೂ ಅಂದುಕೊಂಡಿರಲಿಲ್ಲ. ನನಗೆ ಒಂದು ಒಳ್ಳೆಯ ಅವಕಾಶ ಈ ರೀತಿ ಸಿಗುತ್ತದೆ ಎಂದು ನಾನು ಎಂದೂ ಭಾವಿಸಿರಲಿಲ್ಲ. ದಯವಿಟ್ಟು ನನ್ನನ್ನು ಇಲ್ಲಿಂದ ಹೊರಗೆ ಕರೆದುಕೊಂಡು ಹೋಗಿ ಎಂದು ಸಂಗೀತ ಕಣ್ಣೀರಿನಿಂದ ಅವರ ಬಳಿ ಕೇಳಿಕೊಳ್ತಾ ಇದ್ಲು. ಆ ಮೂವರು ಸ್ನೇಹಿತರು ಅಲ್ಲಿಂದ ಹೊರ ಹೋಗಿ ಎಲ್ಲ ಕಡೆ ನೋಡಲು ಶುರು ಮಾಡಿದ್ರು. ಆ ರೂಮ್ ಈಗ ಪೂರ್ತಿಯಾಗಿ ಸೈಲೆಂಟ್ ಆಗಿತ್ತು. ಆಗ ಸಂಗೀತ ರವಿಯನ್ನು ನೋಡಿ ಈ ರೀತಿ ಕೇಳ್ತಾಳೆ, ಇಷ್ಟಕ್ಕೂ ನೀವು ಯಾರು? ನಿಮಗೆ ನಾನು ಗೊತ್ತಾ? ನೀವು ನನ್ನ ಬಗ್ಗೆ ಇಷ್ಟೊಂದು ಕಾಳಜಿ ಏತಕ್ಕಾಗಿ ವಹಿಸುತ್ತಿದ್ದೀರಾ? ರವಿ ಸ್ವಲ್ಪ ಸಮಯ ಸೈಲೆಂಟ್ ಆಗಿ ನಿಂತ್ಕೊಂಡಿದ್ದ. ಅವನು ಈಗ ನಿಧಾನವಾಗಿ ಹೇಳಿದ, ಸಂಗೀತ, ನೀನು ನನ್ನನ್ನು ಇನ್ನೂ ಗುರುತಿಸಲಿಲ್ವಾ? ನನ್ನ ಹೆಸರು ರವಿ. ನಾವು ಒಂದೇ ಶಾಲೆಯಲ್ಲಿ ಸೇರಿ ಓದ್ತಾ ಇದ್ವಿ. ನಿನಗೆ ನನ್ನ ನೆನಪಿಲ್ದಿರಬಹುದು, ಆದರೆ ನಾನು ನಿನ್ನನ್ನು ಯಾವಾಗಲೂ ನೆನಪಿಸ್ಕೊಳ್ತಾನೆ ಇರ್ತೀನಿ. ನಿನ್ನನ್ನು ನಾನು ಎಂದೂ ಮರೆಯಲಿಲ್ಲ. ಅವರ ಬಾಲ್ಯದ ನೆನಪುಗಳನ್ನು ನೆನೆದು ಸಂಗೀತಾಳ ಹೃದಯ ತುಂಬಿ ಬಂದಿತ್ತು. ಸಂಗೀತಾಳ ಬಾಳಿಗೊಂದು ದಾರಿ ಸಿಕ್ಕಂತಾಗಿತ್ತು. ಆ ರಾತ್ರಿ ರವಿಯ ಸಹಾಯದಿಂದ ಸಂಗೀತ ಆ ಕತ್ತಲ ಪ್ರಪಂಚದಿಂದ ಹೊರಗೆ ಬಂದಿದ್ಲು. ಹೊರಗೆ ಬಂದ ನಂತರ ಆಕೆ ಬೇರೆ ಊರಿಗೆ ಹೋಗಿ ರವಿ ತೋರಿಸಿದ ಆಫೀಸ್ನಲ್ಲಿ ಕೆಲಸಕ್ಕೆ ಸೇರಿಕೊಂಡಳು. ಅವಳ ಮುಂದಿನ ವಿದ್ಯಾಭ್ಯಾಸಕ್ಕೂ ಕೂಡ ರವಿ ಉತ್ತಮವಾದ ದಾರಿಯನ್ನೇ ತೋರಿಸಿದ್ದ. ಶಿಕ್ಷಣವನ್ನು ಮುಗಿಸಿದ ಸಂಗೀತ ಸ್ವಲ್ಪ ಸಮಯದ ನಂತರ ಸ್ವಂತವಾಗಿ ಒಂದು ಬಟ್ಟೆ ಅಂಗಡಿಯನ್ನು ಕೂಡ ಓಪನ್ ಮಾಡಿಕೊಳ್ತಾಳೆ. ಈಗ ಸಂಗೀತಾಳ ಜೀವನ ಒಂದು ಹೊಸ ಹಾದಿಯನ್ನು ಹಿಡಿದಿತ್ತು. ಅವಳ ಮನಸ್ಸಿನಲ್ಲಿ ಯಾವಾಗಲೂ ಒಂದೇ ಮಾತು ಪ್ರತಿಧ್ವನಿಸುತ್ತಿತ್ತು, ತಪ್ಪು ಮಾಡಿದ ನಂತರ ಒಂದೇ ಒಂದು ಅವಕಾಶ ಸಿಕ್ಕಿದರೆ ಮನುಷ್ಯ ಮತ್ತೆ ಹೊಸ ಜೀವನವನ್ನು ಆರಂಭಿಸಬಹುದು. ತಪ್ಪು ಮಾಡಿದವರಿಗೆ ಒಂದು ಅವಕಾಶವನ್ನು ಕೊಡುವವರೇ ನಿಜವಾದ ಮನುಷ್ಯರು. ಮನುಷ್ಯರೊಳಗೆ ಕೂಡ ದೇವರು ಇರುತ್ತಾನೆಂದು ಆಗ ಸಂಗೀತಾಳಿಗೆ ಅರ್ಥವಾಗಿತ್ತು. ಅಂದಿನಿಂದ ಸಂಗೀತ ನಿಸ್ಸಹಾಯಕರಿಗೆ ಸಹಾಯ ಮಾಡಲು ಒಂದು ಎನ್ ಜಿ ಒಗೆ ಕೂಡ ಸೇರಿಕೊಂಡ್ಳು. ತನ್ನ ಕೈಲಾದ ಸಹಾಯವನ್ನು ಮಾಡಲು ಮುಂದಾದಳು. ತಪ್ಪು ಮಾಡಿದವರನ್ನು ಯಾವಾಗಲೂ ನಿಂದಿಸುವುದು ಅಲ್ಲ, ತಪ್ಪು ಮಾಡಿದವರಿಗೆ ಒಂದು ಅವಕಾಶವನ್ನು ಕಲ್ಪಿಸಿ ಅವರಿಗೆ ಒಂದು ದಾರಿಯನ್ನು ತೋರಿಸುವುದು ಈ ಸಮಾಜದ ಎಲ್ಲರ ಜವಾಬ್ದಾರಿ. ಹಸಿವು, ಬಡತನ ಮನುಷ್ಯರನ್ನು ತಪ್ಪಾದ ದಾರಿಗೆ ತಳ್ಳಬಹುದು. ಆದರೆ ಈ ರೀತಿಯಾದಂತಹ ತಪ್ಪಾದ ದಾರಿಯನ್ನು ಯಾವತ್ತಿಗೂ ಅಂಗೀಕರಿಸಬಾರದು. ಜನರಿಗೆ ಒಂದು ಅವಕಾಶವನ್ನು ಕೊಟ್ಟು ಅವರಿಗೆ ಒಂದು ಉತ್ತಮವಾದ ದಾರಿಯನ್ನು ತೋರಿಸಿಕೊಟ್ಟರೆ ಅವರ ಜೀವನ ಬದಲಾಗುವ ಅವಕಾಶವಿರುತ್ತದೆ. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.